ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತು ಮತ್ತು 10ನೇ ಕಂತು ಬಗ್ಗೆ ಒಂದು ಹೊಸ ಅಪ್ಡೇಟು ಮತ್ತು 10ನೇ ಕಂತು ಬಿಡುಗಡೆ ಬಗ್ಗೆನೂ ಕೂಡ ಒಂದು ಹೊಸ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದೆ, ಬೆಳಗ್ಗೆ ವಿಡಿಯೋನೇ ಮತ್ತೆ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಆಮೇಲೆ ಅದು ನೋಟಿಫಿಕೇಷನ್ ಹೋಗಿತ್ತು. ಆಮೇಲೆ ಅದನ್ನು ಡಿಲೀಟ್ ಮಾಡಿ ಒಂದು ಬೇರೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಅದನ್ನು ನೋಟಿಫಿಕೇಷನ್ ಸಾಕಷ್ಟು ಜನರಿಗೆ ಹೋಗದೇ ಇರೋದ್ರಿಂದ ಅದು ವ್ಯೂಸ್ ಬರಲೇ ಇಲ್ಲ. ಅದರದ್ದು ಇನ್ಫಾರ್ಮೇಷನ್ ಕೂಡ ಸಾಕಷ್ಟು ಜನರಿಗೆ ತಿಳಿಸೋಕ್ಕೆ ಆಗಿಲ್ಲ. ಓಕೆ, ನಾ ಲೈವ್ ಕೂಡ ನಿನ್ನೆ ಬರೋಕ್ಕಾಗಿಲ್ಲ. ಇವತ್ತು ಲೈವ್ ಸಂಜೆ ಬಂದೇ ಬರ್ತೀನಿ. ಇವತ್ತು ಯಾರಿಗೆ 9ನೇ ಕಂತು ಬಿಡುಗಡೆ ಆಗಿದೆ ದಯವಿಟ್ಟು ಈ ವಿಡಿಯೋದಲ್ಲೂ ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಲೈವ್ನಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಕೆಲಸ ಮಾಡ್ತೀನಿ. ಇವತ್ತು ಸಂಜೆ 7 ಗಂಟೆಗೆ ಲೈವ್ ಬರ್ತೀನಿ. ಯಾರ್ಯಾರು ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ಈ ವಿಡಿಯೋನ ಪ್ರತಿಯೊಬ್ಬರು ಒಂದು 3 ನಿಮಿಷ ಅಷ್ಟೇ, ಪ್ರತಿಯೊಬ್ಬರು ಪೂರ್ತಿಯಾಗಿ ನೋಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆನಾ? ಈಗ ಸಾಕಷ್ಟು ಜನರಿಗೆ 7ನೇ ಕಂತು ಬಂದಿರಲಿಲ್ಲ, 8ನೇ ಕಂತು ಬಿಡುಗಡೆ ಆದರೂ ಕೂಡ 7ನೇ ಕಂತು ಇನ್ನೂ ಬಂದಿರಲಿಲ್ಲ. ಅವರಿಗೆ 8ನೇ ಕಂತು ಬರೋ ಸಮಯದಲ್ಲಿ ಒಟ್ಟಿಗೆ 4,000 ಜಮಾ ಆಗ್ತಾ ಹೋಯಿತು. ಈಗ 9ನೇ ಕಂತು ಸ್ವಲ್ಪ ಜನರಿಗೆ ಬಂದಿಲ್ಲ ಇನ್ನೂ ಕೂಡ. ಈಗ 10ನೇ ಕಂತು ಬಿಡುಗಡೆ ಆಗುವ ಸಂದರ್ಭ ಹತ್ತಿರ ಬರ್ತಾ ಇದೆ. ಇನ್ನೇನು ಎರಡನೇ ಹಂತದ ಚುನಾವಣೆ ಮೇ 7ನೇ ತಾರೀಕಿರೋದ್ರಿಂದ ಏನಾದರೂ ಸಡನ್ ಟ್ವಿಸ್ಟು 10ನೇ ಕಂತು ಅದಕ್ಕಿಂತ ಮುಂಚಿತವಾಗಿ ಈಗ ಅಥವಾ ನಾಳೆ ನಾಡ್ದಂಗೆ ಬಿಡುಗಡೆ ಮಾಡಿದ್ರೆ 9ನೇ ಕಂತು ನಿಮ್ಗೇನು ಒಂದು 10% ಜನ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೀರಾ, ನಿಮ್ಗೆ ಅದರ ಒಟ್ಟಿಗೆ ಒಂದೆರಡು ದಿನ ಡಿಫ್ರೆನ್ಸಲ್ಲಿ 2-2 ಸಾವಿರ ಜಮಾ ಮಾಡ್ಬೋದು ಅಥವಾ ಒಟ್ಟಿಗೆ 4,000 ಕೂಡ ಜಮಾ ಮಾಡ್ಬೋದು. ಹೋದ ಸರಿ 8ನೇ 9ನೇ ಕಂತು ಕೂಡ ಒಟ್ಟಿಗೆ ಜಮಾ ಮಾಡಿದ್ರಲ್ಲ, ಅದೇ ರೀತಿ 9, 10ನೇ ಕಂತು ಕೂಡ ಒಟ್ಟಿಗೆ ಜಮಾ ಆಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಇನ್ನೊಂದು ಮೇಜರ್ ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ನೀವು ಗಮನಿಸಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ gruhalakshmi ಹಣ ಬಿಡುಗಡೆ ಆಗೋದು ಒಂದು 4 to 5 ಡೇಸಲ್ಲಿ 85 to 90% ಜನರಿಗೆ ಬಿಡುಗಡೆ ಆಗ್ತಿದೆ. 80% ಜನರಿಗಂತೂ ಬಿಡುಗಡೆ ಆಗ್ತಿದೆ 4 to 5 ಡೇಸಲ್ಲಿ. ಯಾವಾಗಲೂ ಒಂದು 5ರಿಂದ 10% ಜನರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ಒಂದೊಂದು ಸರಿ ಬೇಗ ಬಂದವರಿಗೆ ಲೇಟಾಗಿ ಬರುತ್ತೆ, ಲೇಟಾಗಿ ಬಂದವರಿಗೆ ಬೇಗ ಬರುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ನಿಮಗೆ 7ನೇ ಕಂತು, 8ನೇ ಕಂತು, 9ನೇ ಕಂತು ಬಂದಿಲ್ಲ ಅಂದರೆ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಜಸ್ಟ್ ವೆಯ್ಟ್ ಮಾಡಿ. ಆಮೇಲೆ 10ನೇ ಕಂತು ಕೂಡ gruhalakshmi yojana ಹಣ 7ನೇ ತಾರೀಕು ಒಳಗಡೆ ಆಗುವ ಸಾಧ್ಯತೆ ಇದೆ ಅಂತ ನನ್ನ ಪ್ರೆಡಿಕ್ಷನ್ನು. ಇನ್ಫಾರ್ಮೇಷನ್ ಸಿಕ್ಕರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡೋಂಥ ಕೆಲಸ ಮಾಡ್ತೀನಿ. ಈಗ ಗೌರ್ಮೆಂಟಿಂದ ಸದ್ಯಕ್ಕಿರುವ ಇನ್ಫಾರ್ಮೇಷನು ಮೇ ಸೆಕೆಂಡ್ ವೀಕಿನ ನಂತರ ಬಿಡುಗಡೆ ಆಗುತ್ತೆ ಅಂತ. ಏನಾದರೂ ಎರಡನೇ ಹಂತದ ಚುನಾವಣೆ ನಂತರ ಬಿಡುಗಡೆ, ಮೊದಲೇ ಬಿಡುಗಡೆ ಮಾಡಿದ್ರೆ ಆಶ್ಚರ್ಯ ಇಲ್ಲ. ಓಕೆನಾ?
ಹಾಗಾಗಿ ಬಾಕಿ ಕಂತುಗಳು ಕೂಡ ಸಾಕಷ್ಟು ಜನರಿಗೆ ಈಗ ಒಂದು ಕಂತು, ಎರಡು ಕಂತು, ಒಂದು ಕಂತು ಬರದೇ ಇದ್ದವರಿಗೆ ಈಗ ಒಂದು ಕಂತು, ಎರಡು ಕಂತು ಸಾಕಷ್ಟು ಜನರುಗಳು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ ನಮಗೆ ಈಗ 4000 ಜಮಾ ಆಗಿದೆ, 2000 ಜಮಾ ಆಗಿದೆ, ಯಾವಾಗ ಬರುತ್ತೆ ಸರ್ ಉಳಿದಿರೋ ಕಂತು ಅಂತ. ಡೆಫಿನೆಟ್ಲಿ ಈಗ ನಿಮಗೆ ಈಗ ಜಮಾ ಆಗೋಕ್ಕೆ ಶುರುವಾಗಿದೆ ಅಂದರೆ ಎಲ್ಲ ಲೈನು ಕ್ಲಿಯರ್ ಆಗಿದೆ. ಗೌರ್ಮೆಂಟ್ ವೆಬ್ಸೈಟಲ್ಲಿ ನಿಮ್ಮೆಲ್ಲ ಡೀಟೇಲ್ಸ್, eKYC, Aadhaar seeding, ಬದಲಾವಣೆ ಆಧಾರ್ ಸೀಡಿಂಗ್ ಆಗಿರ್ಬೋದು, ಎಲ್ಲ ಅಪ್ಡೇಟ್ ಆಗಿದೆ, ಬರೋಕ್ಕೆ ಶುರುವಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ಓಕೆನಾ? ಹೆಚ್ಚಿನ ಮಾಹಿತಿಗಾಗಿ ಸಂಜೆ 7 ಗಂಟೆ ಲೈವ್ಗೆ ಜಾಯ್ನ್ ಆಗಿ ಈ ಒಂದು ಕ್ಷಣದ ಮಾಹಿತಿ ಮತ್ತು ನಿನ್ನೆ ಒಂದು ವಿಡಿಯೋ ರೀಚ್ ಸಿಗಲಿಲ್ಲ, ಆ ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಡಬೇಕಾಗಿತ್ತು. ನೋಡೋಣ, ಏನಾದರೂ ಬಿಫೋರ್ ಎಲೆಕ್ಷನ್ ಬಂದರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡೋಂಥ ಕೆಲಸ ಮಾಡ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ thank you, thank you all, thank you so much for watching. Telegram ಮತ್ತು WHATSAPPಗೆ ಜಾಯ್ನ್ ಆಗೋದು ಮರಿಬೇಡಿ.